ದಾವಣಗೆರೆ ಜಿಲ್ಲೆಯ ಕಬ್ಬಡಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಭಾರತ ಸರ್ಕಾರ ಹಾಗೂ ಕರ್ನಾಟಕ ವುಶು ಅಸೋಸಿಯೇಷನ್ನ ಆಶ್ರಯದಲ್ಲಿ ನಡೆದ ಅಸ್ಮಿತಾ ಖೇಲೋ ಇಂಡಿಯಾ ರಾಜ್ಯಮಟ್ಟದ ಪ್ರಥಮ ಮಹಿಳಾ ವುಶೂ ಲೀಗ್ ಎರಡು ಸಾವಿರ ಇಪ್ಪತ್ತೈದುನಲ್ಲಿ ಗಂಗಾವತಿಯ ಬೇತಲ್ ಮಹಿಳಾ ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಭರವಸೆಯ ಪ್ರದರ್ಶನ ನೀಡಿ ಹಲವು ಪದಕಗಳನ್ನು ತಮ್ಮದಾಗಿಸಿಕೊಂಡು ಗಮನ ಸೆಳೆದಿದ್ದಾರೆ.
ಕಾಲ್ ರೇಖಾ, ಕಾಲ್ ಪೊಡು. ಆಶಾ ಯಾರು? ಆಶಾ ನಿಂತಲ್ಲ ಇಲ್ಲಿ ನನ್ನ ಪಕ್ಕ, ನನ್ನ ಪಕ್ಕ. ಯಾರು? ರೇಖಾ ಪುಡಿಚಿ.
ಯಾರು ಬೇಕಮ್ಮಿ? ನಾನೇ. ಯಾರದು?
ಅಟ್ಯಾಕ್ ಪೋ, ಅಟ್ಯಾಕ್ ಪಂಚ್ ಪೋ ಪೋ ಪೋ. ಒಳಗೆ ಕಾಲ್ ಪುಡು, ಕಾಲು. ಗುಡ್.
ನಿಮ್ ಟೀಮ್ ಅದಾರ ಯಾರನ್ನ ಅಪೋಸಿಟ್? ಯಾರು?
ಇಲ್ಲ ಇಲ್ಲ ಇಲ್ಲ.